ಹೌದು, ಈಗಷ್ಟೇ ಶ್ರೀಗಳ ಬಗ್ಗೆ ಒಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಆ ಸ್ಫೋಟಕ ಮಾಹಿತಿ ಏನು ಅಂತ ಕೇಳಿದ್ರೆ ನಿಮ್ಮ ಮೈ ಕೂಡ ಜುಮ್ ಅನ್ನುತ್ತೆ. ಪರಮ ಪೂಜ್ಯ ಶ್ರೀ ಸಿದ್ಧಗಂಗಾ ಶ್ರೀಗಳು ಶಿವೈಕ್ಯರಾದ ಕಾರಣ ಇಡೀ ಕರ್ನಾಟಕವೇ ಕಣ್ಣೀರಿನಲ್ಲಿ ಮುಳುಗಿದೆ. ಬಡವರ ಬಂಧು ಪವಾಡ ಪುರುಷ ಮಹಾಸ್ವಾಮಿಗಳು ಜನವರಿ ಇಪ್ಪತ್ತೊಂದರಂದು ಬೆಳಿಗ್ಗೆ ಹನ್ನೊಂದು ನಲವತ್ನಾಲ್ಕು ನಿಮಿಷಕ್ಕೆ ಭಕ್ತಕೋಟಿ ಮಹಾಸಾಗರವನ್ನ ಅಗಲಿದ್ದರು. ಶ್ರೀಗಳು ದೈವಾಧೀನರಾಗುವ ಮುನ್ನ ತಮ್ಮ ಕೊನೆಯ ಆಸೆಯನ್ನ ಕಿರಿಯ ಶ್ರೀಗಳೊಂದಿಗೆ ಹೇಳಿಕೊಂಡಿದ್ದರು. ಅವರ ಕೊನೆಯ ಆಸೆ ಕೇಳಿದ್ರೆ ಒಂದು ಸಲ ಮೈ ಜುಮ್ ಅನ್ನುತ್ತೆ. ನಾನು ಯಾವಾಗ ಸತ್ತರೂ ಸರಿಯೇ ಮಠದಲ್ಲಿ ಮಕ್ಕಳ ಮಧ್ಯಾಹ್ನದ ಊಟ ಆದ ನಂತರವೇ ವಿಷಯವನ್ನ ಎಲ್ಲರಿಗೂ ತಿಳಿಸಬೇಕು, ಅದಕ್ಕೂ ಮೊದಲೇ ತಿಳಿಸಬಾರದು ಅಂತ ಶ್ರೀಗಳು ಹೇಳಿದ್ದರು. ಹಾಗಾಗಿ ಶ್ರೀಗಳು ಬೆಳಿಗ್ಗೆ ಹನ್ನೊಂದು ನಲವತ್ನಾಲ್ಕಕ್ಕೆ ನಿಧನರಾಗಿದ್ರು ಕೂಡ ಮಧ್ಯಾಹ್ನದವರೆಗೂ ವಿಷಯವನ್ನ ಯಾರಿಗೂ ತಿಳಿಸಿಲ್ಲ. ಮಧ್ಯಾಹ್ನ ಮಕ್ಕಳ ಊಟ ಆದ ನಂತರವಷ್ಟೇ ಸ್ವಾಮಿಗಳು ಶಿವೈಕ್ಯರಾದ ವಿಷಯವನ್ನ ಎಲ್ಲರಿಗೂ ತಿಳಿಸಿದ್ದಾರೆ. ನಿಜಕ್ಕೂ ಈ ಮಹಾನ್ ಪುರುಷ ಸಾವಿನಲ್ಲಿಯೂ ಕೂಡ ಯಾರು ಹಸಿದುಕೊಂಡಿರಬಾರದು ಎಂದಿರುವುದು ಸದ್ಗುಣ ಪುರುಷರ ದೊಡ್ಡ ಗುಣ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಶ್ರೀಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.